News eighteen ಡಿಜಿಟಲ್ಗೆ ಸ್ವಾಗತ. ಕೃಷ್ಣ ಇಬ್ಬೇಡು, ಹಾಸನ ಜಿಲ್ಲಾ ವರದಿಗಾರ. ಚಿತ್ರದುರ್ಗದ ಹಿರಿಯೂರು ಬಳಿ ನಡೆದಂಥ ಘೋರ ಬಸ್ ಅಪಘಾತ ಪ್ರಕರಣದಲ್ಲಿ ಹಾಸನದ ಇಬ್ಬರು ಯುವತಿಯರು ದುರ್ಮರಣ ದುರ್ಮರಣವನ್ನು ಅಪ್ಪಿದ್ದಾರೆ. ಚನ್ನರಾಯಪಟ್ಟಣ ಮೂಲದ ಮಾನಸ ಮತ್ತು ನವ್ಯ ಇಬ್ಬರು ಕೂಡ ಒಂದೇ ಮನೆಯಲ್ಲಿ ಬೆಂಗಳೂರಲ್ಲಿ ವಾಸವಾಗಿ ಒಂದೇ ಕೆಲಸವನ್ನು ಮಾಡ್ಕೊಂಡಿದ್ರು. ಒಂದೇ ಕಚೇರಿಯಲ್ಲಿ ಕೆಲಸವನ್ನು ಮಾಡ ಮಾಡುವಂಥ ಮಾಡುವಂಥ ಕಾರ್ಯವನ್ನು ಅವರು ನೆರವೇರಿಸ್ತಿದ್ರು. ಆದರೆ ಅವರಿಬ್ಬರು ಕೂಡ ಗೋಕರ್ಣಕ್ಕೆ ಹೋಗಿ ಮುರುಡೇಶ್ವರ ನೋಡಿಕೊಂಡು ರಜಾ ದಿನಗಳ ರಜಾ ದಿನಗಳನ್ನು ಎಂಜಾಯ್ ಮಾಡಿಕೊಂಡು ಮತ್ತೆ ಬೆಂಗಳೂರಿಗೆ ಬರುವಂಥ ಪ್ಲಾನನ್ನು ಮಾಡಿಕೊಂಡು ಬೆಂಗಳೂರಿನಿಂದ ಸೀಬರ್ಡ್ ಬಸ್ಸನ್ನು ಏರಿದ್ರು. ಆದರೆ ಅವರು ಈಗ ಘೋರ ಅಂತ್ಯವನ್ನು ಕಾಣುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಚಿತ್ರದುರ್ಗದ ಹಿರಿಯೂರು ಬಳಿ ಅಪಘಾತದಲ್ಲಿ ಅವರಿಬ್ಬರು ಕೂಡ ಈಗ ಬೆಂದು ಹೋಗಿದ್ದಾರೆ. ಅವರ ಪೋಷಕರು ಈಗ ಕಂಗಾಲಾಗಿದ್ದಾರೆ. ಅವ್ರ ಇಬ್ಬರಲ್ಲೂ ಕೂಡ ಕೊನೆ ಉಸಿರು ಇರುವವರೆಗೂ ಕೂಡ ಇಬ್ಬರು ಒಟ್ಟಿಗೆ ಬದುಕಿ ಸಾವನ್ನಪ್ಪಿರ್ತಕ್ಕಂಥದ್ದು ಇನ್ನಷ್ಟು ದುಃಖವನ್ನು ಅವರ ಪೋಷಕರ ಮನೆಯಲ್ಲಿ ಹೆಚ್ಚಿದೆ. ಎಲ್ ಕೆ ಜಿಯಿಂದ ಅಂದರೆ ಶಾಲೆಗೆ ಸೇರಿದ ದಿನದಿಂದ ಎಂ ಟೆಕ್ ಮುಗಿಸೋವರೆಗೂ ಕೂಡ ಅವರಿಬ್ಬರು ಒಂದೇ ತರಗತಿಯಲ್ಲಿ ಮತ್ತು ಒಂದೇ ಶಾಲೆಯಲ್ಲಿ ಒಂದೇ ಕಾಲೇಜಿನಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿದರು. ಮೊದಲಿಗೆ ಚನ್ನರಾಯಪಟ್ಟಣದಲ್ಲಿ ವಿದ್ಯಾಭ್ಯಾಸವನ್ನು ಶುರು ಮಾಡಿದಂಥ ನವ್ಯ ಮತ್ತು ಮಾನಸ ಕೊನೆಯದಾಗಿ ಹಾಸನದ ಮಲ್ನಾಡ್ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ತಮ್ಮ ಇಂಜಿನಿಯರಿಂಗ್ ಪದವಿಯನ್ನು ಕೂಡ ಮುಗಿಸಿದ್ರು. ತದನಂತರದಲ್ಲಿ ಬೆಂಗಳೂರಿನಲ್ಲಿ ಎಂ ಟೆಕ್ ಪದವಿಯನ್ನು ಪಡೆದ ನಂತರದಲ್ಲಿ ಒಂದೇ ಕಂಪನಿಯಲ್ಲಿ ಬೆಂಗಳೂರಿನಲ್ಲಿ ಕೆಲಸವನ್ನು ಕೂಡ ಪಡೆದುಕೊಂಡು ಬೆಂಗಳೂರಿನ ಒಂದೇ ಮನೆಯಲ್ಲಿ ವಾಸವಾಗಿದ್ದರು. ನವ್ಯ ಚನ್ನರಾಯಪಟ್ಟಣದ ವಾಸಿಯಾದರೆ ಇವರಿಗೆ ಏಪ್ರಿಲ್ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತಕ್ಕೆ ಮದುವೆಯನ್ನು ಕೂಡ ಅವರ ಮನೆಯವರು ನಿಶ್ಚಯವನ್ನು ಮಾಡಿದರು. ಮಾನಸಗೆ ಮಾನಸಗೂ ಕೂಡ ವರನನ್ನು ಹುಡುಕಿ ಅದೇ ತಿಂಗಳು ಮತ್ತು ಆಸುಪಾಸಿನ ತಿಂಗಳುಗಳಲ್ಲಿ ಮದುವೆಯನ್ನು ಮಾಡಲಿಕ್ಕೂ ಕೂಡ ವರನನ್ನು ಹುಡುಕಲಾಗಿತ್ತು. ಮೊದಲಿನಿಂದನೂ ಕೂಡ ಒಟ್ಟೊಟ್ಟಿಗೆ ಓದಿ ಒಟ್ಟೊಟ್ಟಿಗೆ ಕೆಲಸವನ್ನು ಕೂಡ ಪಡ್ಕೊಂಡು ಒಂದೇ ಮನೆಯಲ್ಲಿ ಇದ್ದಂತಹ ಯುವತಿಯರಿಬ್ಬರಿಗೂ ಕೂಡ ಒಟ್ಟಿಗೆ ಮದುವೆ ಮಾಡಬೇಕು ಎಂಬಂತಹ ಆಲೋಚನೆಯನ್ನ ಪೋಷಕರು ಇಟ್ಕೊಂಡಿದ್ರು. ಆದರೆ ಈ ಎಲ್ಲ ಆಲೋಚನೆಗಳಿಗೆ ವಿಧಿ ಈಗ ತಣ್ಣೀರನ್ನ ಎರಚಿರ್ತಕ್ಕಂಥದ್ದು. ಆ ಇಬ್ಬರು ಕೂಡ ಈಗ ಅಸುನೀಗಿದ್ದಾರೆ. ಬೆಂಕಿಯ ಕೆನ್ನಾಲಿಗೆ ಸಿಕ್ಕಿರ್ತಕ್ಕಂಥ ಇಬ್ಬರು ಯುವತಿಯರು ಬೆಂದು ಕರಕಲಾಗಿ ಹೋಗಿದ್ದಾರೆ. ಅವರಿಬ್ಬರಿಗೂ ಕೂಡ ಪೋಷಕರಿಗೆ ಪೊಲೀಸರು ಈಗ ಮೃತದೇಹವನ್ನ ನೀಡಲಿಕ್ಕೆ ಇನ್ನೂ ಎರಡು ಮೂರು ದಿನಗಳು ಕಾಲಾವಕಾಶ ಬೇಕು ಎಂಬಂತಹ ಮಾಹಿತಿಯನ್ನ ರವಾನೆ ಮಾಡಿದ್ದಾರೆ. ಅವರ ಮೃತದೇಹವನ್ನು ಬೆಂಗಳೂರಿಗೆ ಕಳಿಸಿ ಅಲ್ಲಿ ಡಿ ಎನ್ ಎ ಪರೀಕ್ಷೆಯ ನಂತರದಲ್ಲಿ ಯಾವ ಮೃತದೇಹ ಮೃತದೇಹ ಯಾರ್ದು ಎಂಬಂತಹ ಗುರುತನ್ನ ಪತ್ತೆ ಹಚ್ಚಿದ ನಂತರದಲ್ಲಿ ಅವರಿಗೆ ಮೃತದೇಹವನ್ನು ಹಸ್ತಾಂತರವನ್ನು ಮಾಡಲಾಗುತ್ತೆ. ಆದರೆ ದೃಶ್ಯಗಳಲ್ಲಿ ನೋಡಿದ್ರೆ ಅವರು ಈ ಕರಕಲಾಗಿ ಹೋಗಿದೆ, ಅವರ ಮೃತದೇಹ ಈಗಾಗಲೇ ಕರಕಲಾಗಿ ಹೋಗಿದೆ, ಗುರುತು ಕೂಡ ಸಿಗದಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮಗಳನ್ನ ಮದುವೆ ಮಾಡಿ ಅದ್ದೂರಿಯಾಗಿ ಮದುವೆ ಮಾಡಿ ಅವರ ಸಂಭ್ರಮ ಸಂಭ್ರಮವನ್ನ ಆಚರಿಸಬೇಕು ಎಂಬಂತಹ ಆಸೆಯನ್ನ ಇಟ್ಕೊಂಡಂತಹ ಪೋಷಕರಿಗೆ ಈಗ ಕಂಗಾಲಾಗಿ ಮನೆಯಲ್ಲಿ ವಾಸವನ್ನು ಮಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆ ಬಿಕ್ಕಿ ಬಿಕ್ಕಿ ಅಳುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆ ಏನು ನವ್ಯ ಅವರ ತಂದೆ ಆ ಮಂಜಪ್ಪ ಕೂಡ ಈಗಾಗಲೇ ನ್ಯೂಸ್ ಏಟೀನ್ಗೆ ಪ್ರತಿಕ್ರಿಯೆಯನ್ನ ನೀಡಿದ್ದು, ನನ್ನ ಮಗಳು ವಿದ್ಯಾವಂತ ಪ್ರತಿಭಾವಂತ ವಿದ್ಯಾ ವಿದ್ಯಾರ್ಥಿನಿ ಆಗಿದ್ಲು. ಅವರಿಬ್ಬರು ಕೂಡ ಗೋಕರ್ಣಕ್ಕೆ ಹೋಗಿ ಅಲ್ಲಿಂದ ಮುರುಡೇಶ್ವರದಲ್ಲಿ ಒಂದು ದಿನ ರಜಾ ಇದ್ದಿದ್ದ ಕಾರಣದಲ್ಲಿ ಹೋಗಿ ದೇವರ ದರ್ಶನವನ್ನು ಮಾಡಿಕೊಂಡು ಮುರುಡೇಶ್ವರಕ್ಕೆ ಹೋಗಿ ಅಲ್ಲಿಂದ ವಾಪಸ್ ಆಗುವಂತ ಯೋಜನೆಯನ್ನು ಹಾಕೊಂಡಿದ್ರು. ಆದರೆ ಈ ದುರ್ಘಟನೆ ಅವರಿಬ್ಬರನ್ನು ಕೂಡ ಬಲಿ ಪಡೆದಿದೆ. ಮೊದಲಿನ ಕೂಡ ವಿದ್ಯಾಭ್ಯಾಸವನ್ನು ಮಾಡಿದಂಥ ಅವರಿಬ್ಬರು ಈಗ ಸಾವಿನಲ್ಲೂ ಕೂಡ ಒಂದಾಗಿ ಸಾವನ್ನಪ್ಪಿದ್ದಾರೆ. ಇದು ನಮಗೆ ಮರೆಯಲಾಗದಂತಹ ಘಟನೆ ಆಗಿರ್ತಕ್ಕಂಥದ್ದು. ನಮಗೆ ಈ ರೀತಿಯಂಥ ಘಟನೆಗಳನ್ನು ಅರಗಿಸ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ ಎಂಬಂತಹ ನೋವಿನ ನುಡಿಯನ್ನು ಹೇಳಿದ್ದಾರೆ. ಮತ್ತು ಮಾನಸ್ ಅವರ ಮನೆಯ ಪೋಷಕರು ಕೂಡ ನ್ಯೂಸ್ ಏಟೀನ್ ಜೊತೆ ಅವರ ಅಭಿಪ್ರಾಯವನ್ನು ಕೂಡ ಹಂಚಿಕೊಂಡಿದ್ದು, ನಾವು ಕೂಡ ಮಾನಸಗೆ ಮದುವೆ ಮದುವೆ ಮಾಡಲಿಕ್ಕೋಸ್ಕರವಾಗಿ ವರನನ್ನು ಹುಡುಕ್ತಾ ಇದ್ವಿ. ಆದರೆ ಏನು ನವ್ಯ ಮತ್ತು ಮಾನಸ ಇಬ್ಬರು ಕೂಡ ಸ್ನೇಹಿತೆಯರಾಗಿದ್ದರು. ಇಬ್ಬರು ಆಸುಪಾಸಿನ ತಿಂಗಳುಗಳಲ್ಲಿ ಮದುವೆಯಾಗಿ ದಾಂಪತ್ಯ ಜೀವನಕ್ಕೆ ಕಾಲಿಡಬೇಕು ಎಂಬಂಥ ನಿರ್ಧಾರವನ್ನು ಮಾಡಿದರು. ಆದರೆ ವಿಧಿ ಅವರ ಬಾಳಲ್ಲಿ ತಣ್ಣೀರನ್ನು ಎರಚಿದೆ. ಈಗ ನಮ್ಮ ಮಕ್ಕಳು ಕೂಡ ನಮಗೆ ಇಲ್ಲವಾದಂಥ ಪರಿಸ್ಥಿತಿಯನ್ನು ನಾವು ಎದುರು ನೋಡ್ತಾ ಇದ್ದೀವಿ. ಈ ಪರಿಸ್ಥಿತಿ ನಮಗೆ ಯಾವುದೇ ಕಾರಣಕ್ಕೂ ಮರಲಿಕ್ಕೆ ಆಗೋದಿಲ್ಲ ಎಂಬಂತಹ ನೋವಿನ ಸಂಗತಿಗಳನ್ನು ನ್ಯೂಸ್ ಏಟೀನ್ಗೆ ಹಂಚಿಕೊಂಡಿದ್ದಾರೆ. Krishnamurthy, news eighteen, Hassan.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರೋ News eighteen Kannada ಈಗ ಆಪ್ನಲ್ಲೂ ಲಭ್ಯ ಇದೆ. ದಯವಿಟ್ಟು ಇಲ್ಲಿರೋ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.